Hello everyone. Please subscribe to A9 News Bijapur.
ವಿಜಯಪುರದ ದಿನನಿತ್ಯ ಆಗು ಹೋಗುಗಳ ನಿಖರ ಮಾಹಿತಿಯನ್ನ ಪಡೆದುಕೊಂಡು, ಹಗಲು ರಾತ್ರಿ ಎನ್ನದೇ ನೈಜ ಸತ್ಯಾಂಶವನ್ನ ವಿಜಯಪುರದ ಜನತೆಗೆ ನೀಡುವ ಸತತ ಪ್ರಯತ್ನ ಪಡುತ್ತಿರುವ ಅಮೀನ್ ಶೇಖ್ A9 news ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮೀನ್ ಶೇಖ್ ರವರ ಕಿರು ಪರಿಚಯ. ನನ್ನ 14ನೇ ವಯಸ್ಸಿನ ಮಗನಿಗೆ ಬಿಸಿ ರಕ್ತದ ಯುವಕರು ಕೊಲೆ ಮಾಡಿದರೂ ಸಹ ತಮ್ಮ ಮಾಧ್ಯಮದ ದುರ್ಬಳಕೆ ಮಾಡಿಕೊಳ್ಳದೆ ಕಾನೂನಾತ್ಮಕ ನ್ಯಾಯ ಪಡೆದುಕೊಳ್ಳಲು ಹೋರಾಡಿ ತಮ್ಮ ಮಗನಿಗೆ ಕೊಲೆ ಮಾಡಿದ ಯುವಕರಿಗೆ ಕಾನೂನಾತ್ಮಕ ಶಿಕ್ಷೆ ಕೊಡಿಸಿ ಸಾಮಾನ್ಯ ಜನರ ಹಾಗೆ ಬದುಕುತ್ತಿರುವುದು ವಿಶೇಷ ಹಾಗೂ ಸಮಾಜಕ್ಕೆ ಮಾದರಿಯೂ ಸಹ. ಇವರ 42ನೇ ಹುಟ್ಟುಹಬ್ಬದ ದಿನದಂದು ದೇವರು ಆಯುಷ್ಯ ಆರೋಗ್ಯ ನೀಡಿ ಕಾಪಾಡಲಿ ಎಂದು ಪ್ರಾರ್ಥಿಸುವ ಶ್ರೀ ಸುನೀಲ್ ಕುಮಾರ್ ಸೂರ್ಯವಂಶಿ A9 news MD ಹಾಗೂ ದಲಿತ ಮುಖಂಡರು ಹಾಗೂ ಸಂಘಟನೆಯ ಕಾರ್ಯಕರ್ತರು ಶುಭಾಶಯ ಕೋರಿದರು.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.